ಸಿನಿಮಾ ನೋಡಿದ್ರೆ ಚೆನ್ನಾಗಿತ್ತು. ಆ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಆ ಡ್ಯಾನ್ಸ್ ಎಲ್ಲ ಖರಾಬ್ ಆಗಿತ್ತು. ಫಿಲಮ್ ಹೋಗ್ಬಿಟ್ಟು ನೋಡ್ಬೋದು, ಫ್ಯಾಮಿಲಿ ಎಲ್ಲ ಖರಾಬ್ ಆಗಿದೆ. ವಿಲನ್ ಖರಾಬ್ ಮಾಡಿದ್ದಾರೆ ವಿಲನ್. ಅದು ಸೆಕೆಂಡ್ ಹಾಫ್ ಇಲ್ಲ ಚೆನ್ನಾಗಿದೆ. ಹೀರೋಯಿನ್ ಕೂಡ ಖರಾಬ್ ಆಗಿದ್ದಾರೆ. ಇವ್ರಿಗೆ ಲವ್ ಮಾಡೋಣ ಅಂತ.
ತುಂಬಾ ಲವ್ ಸ್ಟೋರಿ, ತುಂಬಾ ಸೆಂಟಿಮೆಂಟ್, ಕಣ್ಣಲ್ಲಿ ನೀರು ಬರುತ್ತೆ. ಪ್ರತಿಯೊಬ್ಬರು ಒಂದು ಪಿಕ್ಚರ್ ನೋಡ್ಬೇಕು ಚಂದ. ಎಲ್ಲ ಯುವಕರು, ಕಾಲೇಜ್ ಹುಡುಗರು ಎಲ್ಲರೂ ಬಂದು ನೋಡೋ ಪಿಕ್ಚರ್ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಿಜವಾಗ್ಲೂ ಬಹಳ ಫೈನ್ ಆಗಿದೆ ಸರ್. ಇದೊಂಥರ ಅಳುನೇ ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಪಿಕ್ಚರ್ ಸೂಪರ್ ಹಿಟ್ ಆಗ್ಲಿ.
ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಸೂಪರ್ ಆಗಿ ಎತ್ತಿದ್ದಾರೆ. ಎಲ್ಲ ನೋಡ್ಬೇಕಿದು ಪ್ರತಿಯೊಬ್ಬರು.
ಅನ್ನೋದು ಫಿಲಮ್ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ. ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ರೆ ಮುಂದೆ ಚೆನ್ನಾಗ್ ಬರ್ಬೋದು. ಹೋಗೋಣ, ಸೂಪರ್ ಚೆನ್ನಾಗಿದೆ.
ತಂದೆ ಮಕ್ಕಳು ಪಿಕ್ಚರ್ ಈ ತರ ಇರ್ಬೇಕು ಸರ್. ತುಂಬಾ ಚೆನ್ನಾಗಿದೆ. ಸಾಲಿಡ್ ಮೂವಿ. ನೆಕ್ಸ್ಟ್ ಟೈಮ್ ತಿರುಗಿ ಬರ್ಬೇಕು, ನೋಡ್ಬೇಕು.
Super sir, super movie. Thank you. ಎಲ್ಲರೂ ನೋಡಿ ದಯವಿಟ್ಟು. ನಮ್ಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ನಮ್ಮ ಮೂವಿ ಬಂದಿದೆ, ನನಗೂ ಲವ್ ಆಗಿದೆ. ದಯವಿಟ್ಟು ಎಲ್ಲ ಬಂದು ನೋಡಿ. Thank you to all, thank you so much.
ಅವರ ರೆಸ್ಪಾನ್ಸ್, ಅವರ ಪಾಸಿಟಿವ್ ರೆಸ್ಪಾನ್ಸೇ ನಮಗೆ ಶ್ರೀರಕ್ಷೆ. ನನಗೂ ಲವ್ ಆಗಿದೆ ಎಲ್ಲರೂ ನೋಡ್ಲಿ ಅನ್ನೋದು ನಮ್ಮ ಅಭಿಲಾಷೆ. ಸಿನಿಮಾ ಸ್ಟಾರ್ಟ್ ಆಗಿ 3 ವರ್ಷಗಳಾಯ್ತು. ಇದು ಮೂರನೇ ವರ್ಷ ರಿಲೀಸ್ ಆಗ್ತಾ ಇದೆ. ಎಲ್ಲ ಹೊಸಬ್ರೆ ಕಲಾವಿದರುಗಳೆಲ್ಲ, ತಂತ್ರಜ್ಞರೆಲ್ಲ ಸೀನಿಯರ್ಸ್. ಅವ್ರಿಗೆಲ್ರಿಗೂ ತರಬೇತಿ ಕೊಟ್ಕೊಂಡು, ಅವ್ರಿಗೆ ಕನ್ನಡ ಭಾಷೆ ಕಲಿಸ್ಕೊಂಡು ಈ ಸಿನಿಮಾನ ಮಾಡಿದ್ದೀನಿ. ಕತೆ ಬಂದು ನಮ್ಮ ನಿರ್ಮಾಪಕರದ್ದೇ ಕತೆ. ಅವರು ತಮಿಳ್ನಲ್ಲಿ ನನಗೆ ಕತೆ ಹೇಳಿದ್ರು, ಅದನ್ನ ಕನ್ನಡೀಕರಿಸಿದ್ದೀನಿ ನಾನು. ಎಲ್ರಿಗೂ, ಎಲ್ಲ ವರ್ಗದವ್ರಿಗೂ, ಎಲ್ಲ ವಯಸ್ಸಿನವ್ರಿಗೂ ಅನ್ವಯ ಆಗುವ ಥರದಲ್ಲಿ ನನಗೂ ಲವ್ ಆಗಿದೆ. ಬರೀ ಹುಡುಗ ಹುಡುಗಿ ಲವ್ ಸ್ಟೋರಿ ಅಲ್ಲ ಇದು, ಎಲ್ಲ ಎಂಟೈರ್ ಫ್ಯಾಮಿಲಿ ಪ್ಯಾಕೇಜ್ಗೆ ಒಂದು ಸಂಬಂಧಪಡುವಂತ ಒಂದು ಕತೆ ಅನ್ನೋದನ್ನ ನಾವು ಈ ಸಿನಿಮಾದಲ್ಲಿ ತೋರಿಸಿದ್ವಿ. ಹೌದು, ಕ್ಲೈಮ್ಯಾಕ್ಸ್ ಆಕ್ಚುಲಿ ಇದಕ್ಕಿಂತ ಇನ್ನೂ ವಿಭಿನ್ನವಾಗಿ ಯಾರು ಮಾತಾಡಬಾರ್ದು ಅನ್ನೋ ಲೆವೆಲ್ಗೆ ನಾನು ಕ್ಲೈಮ್ಯಾಕ್ಸ್ ಮಾಡಬೇಕು ಅನ್ನೋ ಒಂದು ಇದಿತ್ತು. ಯಾಕೆಂದ್ರೆ ಮನೆವರೆಗೂ ಅವ್ರು ಅಳ್ತಾ ಹೋಗ್ಬೇಕು. ನೀವೇನಾದ್ರೂ ಇಂಟರ್ವ್ಯೂಗೆ ಅಂತ ಮೈಕ್ ಹಿಡಿದ್ರು ಕೂಡ ಯಾರಿಗೂ ಮಾತಾಡೋದಕ್ಕಾಗ್ಬಾರ್ದು, ಬರೀ ಅಳು, ಕಣ್ಣಲ್ಲಿ ನೀರು ಬರ್ಬೇಕು. ಆ ಮಟ್ಟದ ಕ್ಲೈಮ್ಯಾಕ್ಸ್ ಅನ್ನ ಪ್ಲಾನ್ ಮಾಡಿದ್ವಿ. ಅದು ಕಾರಣಾಂತರಗಳಿಂದ ಸ್ವಲ್ಪ ಡೈಲ್ಯೂಟ್ ಆಗಿದೆ ಅಷ್ಟೇ, ಬಟ್ ಚೆನ್ನಾಗಿದೆ. It's
ನಮ್ಮ ಪಾತ್ರ ನೀವೇ ಹೇಳ್ಬೇಕು ಮೇಡಮ್, ಆಡಿಯನ್ಸ್ ನೋಡ್ಬಿಟ್ಟು ಹೇಳ್ಬೇಕು.
ನಮ್ದು ಖುಷಿ ಆಯ್ತು. ಫಸ್ಟ್ ಟೈಮ್ ಈ ತರ ನಾವು ಮಾಡಿರೋದು ತುಂಬಾ ಖುಷಿ ಆಯ್ತು ಮೇಡಮ್.
ಹೇಗೆ ಪಾತ್ರ ಸಿಕ್ತು ನಿಮ್ಗೆ?
ಇದು ನಾವೇ ಸ್ಕ್ರಿಪ್ಟ್ ಎಲ್ಲ ನಾವು ಬರ್ದಿದ್ದಲ್ಲ ಮೇಡಮ್. ಸೊ ಡೈರೆಕ್ಟ್ರು ಅವರು ನಮ್ಮನ್ನ ಬಿಟ್ಟು ಅದು ಮಾಡಿ.
ಸಿನಿಮಾದಲ್ಲಿ ಪಾರ್ಟ್ ಮಾಡ್ಬೇಕಿತ್ತು ಯಾರಾದ್ರು ಹೇಳಿದ್ರೆ ಇಲ್ಲ ನೀವೇ ಮಾಡ್ಬೇಕು?
ಇಲ್ಲ ಮೇಡಮ್, ನಾವು ಬೇರೆಯವ್ರನ್ನ ಮಾಡಕ್ ಪ್ಲಾನ್ ಮಾಡಿದ್ರಿ. ಬಟ್ ಆ ಟೈಮ್ಗೆ ಯಾರು ನಮ್ಗೆ ಸಿಕ್ಕಿಲ್ಲ. ಹೊಸಬ್ರು ಹೆಂಗ್ ಹೋಗಿ ನಾವು ಅವ್ರ ಇದ್ರಲ್ಲಿ ಆಕ್ಟ್ ಮಾಡೋದು ಆ ಬ್ಯಾನರ್ನಲ್ಲಿ ಅಂತ ಸ್ವಲ್ಪ ದೊಡ್ಡ ಸ್ಟಾರ್ಗಳು ಬ್ಯಾಕ್ ಆಗ್ಬಿಟ್ರು. ಆಮೇಲೆ ಡೈರೆಕ್ಟ್ರು ಬೇಡ ಸರ್ ನೀವೇ ಮಾಡಿ ಅಂತ ನನಗೆ ಮೇಕಪ್ ಹಾಕ್ಸಿ ಅವ್ರು ಚೆಕ್ ಮಾಡಿದ್ರು. ಅದಾದ್ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಬಂದ್ಬಿಡ್ತು, ಇಷ್ಟಿದ್ರೆ ಸಾಕು ಮಾಡಿ ಮುಗಿಸ್ಬಿಡೋಣ ಅಂತ ಆ ಡೈರೆಕ್ಟ್ರು ಮಾಡಿದ್ದೇ ಇದು.
ನಿಮ್ಗೆ ಎಷ್ಟು?
ತುಂಬಾ ಮೂವಿ ತುಂಬಾ ಹಾರ್ಟ್ ಟಚಿಂಗ್ ಆಗಿದೆ. ಒಂದು ಹೆಣ್ಮಗು ಇಟ್ಕೊಂಡಿರೋ ಪೇರೆಂಟ್ಸ್ ಮಕ್ಳಿಗೋಸ್ಕರ ಎಷ್ಟೊಂದು ಒದ್ದಾಡ್ತಾರೆ ಅನ್ನೋದು ಒಂದು ಸ್ಟೋರಿ ಇದು. ಎಲ್ಲ ಲವ್ ಸ್ಟೋರೀಸು ಎಂಡಿಂಗ್ ಚೆನ್ನಾಗಿರುತ್ತೆ. ಬಟ್ ಇದ್ರಲ್ಲಿ ಸ್ವಲ್ಪ ಟ್ರಾಜಿಡಿನೂ ಇದೆ, ಒಳ್ಳೆ ಮೆಸೇಜ್ ಇದೆ ಫ್ಯಾಮಿಲಿಗೆ. ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಅನ್ನೋದು ಏನು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಮಕ್ಳು ಅಷ್ಟೇ ಅಪ್ಪ ಅಮ್ಮನ ಭಾವನೆಗಳಿಗೆ ಸ್ಪಂದಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
Very happy about the whole movie. ಅಂದರೆ ಇಡೀ ಸಿನಿಮಾ ಬಗ್ಗೆ ನನಗೆ ಭಾರಿ ಖುಷಿ ಆಯಿತು. ಆಮೇಲೆ ಫಸ್ಟ್ ನಾನು ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಪ್ರೊಡ್ಯೂಸರ್ಗೆ ನಾನು I want to thank them because they gave me the ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆಮೇಲೆ ನನ್ನ ಪಾತ್ರ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಕ್ಕೆ ಬದಲು ನೀವೇ ಹೇಳ್ಬೇಕು ಹೆಂಗೆ ಮಾಡಿದ್ದು ಚೆನ್ನಾಗಿ. So thank you madam.
ಹೇಗೆ ಸಿಕ್ತು ಸರ್?
ಏನು ಮೇಡಮ್?
ಪಾತ್ರ ಹೇಗೆ ಸಿಕ್ತು?
ಡೈರೆಕ್ಟ್ರು ನನಗೆ ಈ ಡೈರೆಕ್ಟರ್ ಜೊತೆ ಇದು ನಾನು ಎರಡನೇ ಪಿಕ್ಚರ್ ಮಾಡ್ತಿರೋದು. ಮುಂದಿನ ವಾರ ಇದೇ ಡೈರೆಕ್ಟರ್ ಜೊತೆ ಮಾಡಿರೋ ಪಿಕ್ಚರ್ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಿತ್ತು 28ನೇ ತಾರೀಕು. ಅವ್ರ ಥ್ರೂ ಅವ್ರ ಕಡೆಯಿಂದ ನನಗೆ ಈ ಸಿನಿಮಾ ಬಂದಿದ್ದು. ಆಮೇಲೆ ನಾನು ಅವರು ಹೆಂಗ್ ಮಾಡಿ ಅಂತ ಹೇಳಿದ್ರು ಅದನ್ನ ಫಾಲೋ ಮಾಡ್ಕೊಂಡು ಮಾಡಿದ್ದು. ನನಗೆ mean I like my character, not only my role, the ಇಡೀ ಸಿನಿಮಾ ಕ್ಲೈಮ್ಯಾಕ್ಸ್ ಅಂತೂ extraordinary, heart touching, heart touching it's thing. Yes madam, you ask me.
ಅದೇ ಸರ್, ಇವಾಗ ಎಲ್ರದ್ದು ರೆಸ್ಪಾನ್ಸ್ ನೋಡಿ ಏನ್ ಅನಿಸ್ತು ನಿಮ್ಗೆ?
I am happy madam, very happy, very happy. And the talk publicity is very nice. ಈಗ ಈ ಟಾಕ್ ಪಬ್ಲಿಸಿಟಿ ಆಚೆ ಹೋದ್ಮೇಲೆ ಮುಂದಿನ ಶೋಗಳು I am sure crowd ಬರುತ್ತೆ. As of now there is a good crowd. ಇನ್ನು ನೆಕ್ಸ್ಟ್ ಶೋಗೆಲ್ಲ ಇನ್ನೂ ಕ್ರೌಡ್ ಚೆನ್ನಾಗಿ ಬರುತ್ತೆ ಅಂತ ನನಗೆ I have the hopes and I am very happy about it like.
Sir, ತುಂಬಾ ಖುಷಿ ಇದೆ. ಫಸ್ಟ್ ಟೈಮ್ ನಮಗೆ ಸೋಮ ವಿಜಯ್ ಹೀರೋ ಮಾಡಿರೋದು ಭಾರಿ ಖುಷಿ ಇದೆ. ಬಟ್ ನನ್ನ ಹತ್ರ ಟ್ರೈನ್ ಅಪ್ ಮಾಡಿ ಒಂದೆರಡು ದಿನ, ಒಂದೇ ದಿನ ಟ್ರೈನ್ ಅಪ್ ಮಾಡಿದ್ದು. ಸೊ ಸೆಕೆಂಡ್ ಟೈಮ್ ಬಂದು ಆಕ್ಟಿಂಗ್ ಫೈಟು ಚೆನ್ನಾಗಿ ಮಾಡಿದ್ರು. ಹೇಳಿದ್ರು ಒಂದು ಹೇಳಿದ್ರೆ ಎರಡು ಮಾಡ್ತಾ ಇದ್ದ ಮನುಷ್ಯ, ಖುಷಿ ಆಯಿತು.
ಫಿಲ್ಮ್ ಟೀಮ್ ಹೇಗೆ ಸಪೋರ್ಟ್?
ಫಿಲಮ್
ಫಿಲ್ಮ್ ಟೀಮ್ ಹೇಗೆ ಸಪೋರ್ಟಿವ್?
ಸಪೋರ್ಟಿವ್ ಚೆನ್ನಾಗಿತ್ತು. ಕಷ್ಟಪಟ್ಟು ಇಷ್ಟಪಟ್ಟು ಮಾಡೋರು, ಚೆನ್ನಾಗಿದೆ. ತುಂಬಾ ಕಷ್ಟದಲ್ಲಿ ಪ್ರೊಡ್ಯೂಸರ್ ಮಾಡಿದ್ರು, ಇಷ್ಟಪಟ್ಟು ನಮಗೆ ಕೆಲಸಗಳು ಹೇಳಿದ್ರು ನೀಟಾಗಿ. ಒಂದಿನ ಅಲ್ಲ ಒಂದಿನ ಟೈಮ್ ವೇಸ್ಟ್ ಮಾಡಿದ್ರೆ ನಮ್ಗೆ ಕೆಲಸ ಕೊಟ್ಟಿದ್ದಾರೆ.
ಓವರ್ ಆಲ್ ಸಿನಿಮಾ ನೋಡಿದ್ರಿ, ಏನ್ ಅನ್ಸ್ತು?
ಓವರ್ ಆಲ್ ಸಿನಿಮಾ ಮಾಡಿದ್ರೆ ಹೀರೋಯಿನ್ ರಾತ್ರಿ ಹೀರೋಯಿನ್ ಸಾಯುವಾಗ ತುಂಬಾ ಫೀಲ್ ಆಯ್ತು ನಮಗೆ. ತುಂಬಾ ಫೀಲ್ ಆಗುತ್ತೆ, ಅಯ್ಯೋ ಹುಡುಗಿನೇ ಆಗುತ್ತೆ ಲಾಸ್ಟಲ್ಲಿ ಹೀರೋಯಿನ್ ಸತ್ತೋದ್ರು, ಪಾಪ ಹುಡುಗನ ಜೀವನ ಹಿಂಗಾಯ್ತಲ್ಲ, ಹೀರೋಯಿನ್ ಜೀವನ ಹಿಂಗಾಗುತ್ತೆ ಅಂತ ಫೀಲ್ ಆಯ್ತು ಮನ್ಸಿಗೆ.
ಇನ್ನೇನಾದ್ರು ಹೇಳೋದಿದೆ ಅಭಿಮಾನಿಗಳಿಗೆ, ಫ್ಯಾನ್ಸ್ಗೆ?
ಇದೆ.
ಸಿನಿಮಾ ಥಿಯೇಟರ್
ಸೊ ನನ್ನ ಜೊತೆಲಿ ಒಂದು 5 ಸಿನಿಮಾ ಪ್ರೊಡ್ಯೂಸರ್ ಬಂದಿದ್ದಾರೆ. ಮಾಡಿದ್ರ ಜೊತೆಲೆ ಪಿಕ್ಚರ್ ನೋಡಿದ್ರು ಕೂತ್ಕೊಂಡು, ಅವರೇ ಹತ್ಕೊಂಡ್ಬಿಟ್ರು, ಕಣ್ಣಲ್ಲಿ ನೀರು ಹಾಕಿದ್ರು. ಯಾಕೆ ಸರ್ ಅಂದ್ರೆ ಅವರೇ ಆದ್ಮೇಲೆ ನಮಗೂ ಅದೇ ಥರ ಆಗುತ್ತೆ. ಈ ಥರ ಮಾಡಿದ್ದಾರೆ ಸರ್. ರಾಜಶೇಖರ್ ಡೈರೆಕ್ಟರ್ ಚೆನ್ನಾಗಿ ತಗೊಂಡೋಗಿದ್ದಾರೆ ಕಥೆನ.
ಚಿತ್ರ ನೋಡಬೇಕು, ಚಿತ್ರಮಂದಿರದಲ್ಲಿ ಚಿತ್ರ ನೋಡಬೇಕು. ಫಸ್ಟು ನಮ್ಮ ಕನ್ನಡ ಚಿತ್ರನ ಚಿತ್ರಮಂದಿರದಲ್ಲಿ ನೋಡ್ಬೇಕಂತ ಒಂದು ಆಸೆ. ಅಂದರೆ ಈ ಚಿತ್ರದಲ್ಲಿ ಪ್ರತಿಯೊಂದು ಪಾತ್ರನೂ ತುಂಬ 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 ಚೆನ್ನಾಗಿ ಮೂಡಿ ಬಂದಿದೆ. ಲಾಸ್ಟಲ್ಲಿ ಹಾಸ್ಪಿಟ್ಲ್ ಸೀನು ಅಷ್ಟೇ, ಹಾಗೂ ಲವ್ ಸೀನು ಅಷ್ಟೇ, ಪ್ರತಿಯೊಂದು ಫೈಟ್ ಸೀನು ಅಷ್ಟೇ, ಪ್ರತಿಯೊಂದು ಫೈಟ್ ಮಾಸ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ಗಳು ಎಲ್ಲ ಡೈರೆಕ್ಟರ್ಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ ಥರ ಮಾಡಿದ್ದಾರೆ ಪಿಕ್ಚರು. ಎಲ್ಲ ಬಂದು ಪ್ರೇಕ್ಷಕರು ಅದು ಚಲನಚಿತ್ರದಲ್ಲೇ ನೋಡಬೇಕು ಅಂತ ನಮ್ಗೆ ಆಸೆ. ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋ ಎಲ್ಲ ಕನ್ನಡ ಜನತೆಗಳಿಗೂ ನಾನು ಇಷ್ಟೇ ಕೇಳೋದು, ಎಲ್ಲ ಬಂದರೆ ಚಿತ್ರಮಂದಿರದಲ್ಲಿ ಬಂದು ಚಿತ್ರ ನೋಡಿ, ಟಿವಿಲಿ ನೋಡಬೇಡಿ. ಎಲ್ಲ ಚೆನ್ನಾಗಿ ಬೆಳೆಸಿ, ಎಲ್ಲರ ಹೊಸಬ್ರನ್ನೆಲ್ಲ ಚೆನ್ನಾಗಿ ಬೆಳೆಸಿ ಹಾರೈಸಿ ಅಂತ ನಾನು ಕೇಳ್ತಾ ಈ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ Karnataka. Thank you very much.